Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳವಾರ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಮನೆಯಲ್ಲಿ ಮಹಾಲಕ್ಷ್ಮಿ ಸದಾಕಾಲ ನೆಲೆಸ್ತಾಳೆ. ಆ ತಾಯಿ ತುಂಬಾ ನಮಗೆ ಆಶೀರ್ವಾದ ಮಾಡ್ತಾಳೆ. ಮಂಗಳವಾರದ ದಿನ ತುಂಬಾ ಅಂದರೆ ದೇವತೆಗಳಿಗೆ ನಾವು ಪೂಜೆ ಮಾಡುವಂಥ, ಶಕ್ತಿ ದೇವತೆಗಳಿಗೆ ಪೂಜೆ ಮಾಡುವಂಥ ಒಂದು ದಿನ ಆಗಿರುತ್ತೆ. ಮಂಗಳವಾರದ ದಿನ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಅದರ ಜೊತೆ ಕೆಲವೊಂದು ನಿಯಮಗಳನ್ನು ನಾವು ಫಾಲೋ ಮಾಡೋದ್ರಿಂದ, ಇದನ್ನು ನಿಯಮ ಅಂತ ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ, ತುಂಬ ಈಸಿಯಾಗೇ ಇರುತ್ತೆ. ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ, ಮಂಗಳವಾರದ ದಿನ ನಮಗೇನೆ ಗೊತ್ತಿಲ್ಲದೆ ಸಾಲಗಳನ್ನ ಮಾಡ್ಕೊಂಡು ಬಿಟ್ಟಿರ್ತೀವಿ, ಅಥವಾ ಗೊತ್ತಿದ್ದು ಕೂಡ ಬೇರೆ ದಾರಿ ಇಲ್ಲ, ನಮಗೆ ತುಂಬ ಕಷ್ಟದಲ್ಲಿದ್ದೀವಿ, ಈ ಸಾಲವನ್ನು ನಾವು ಮಾಡಿಕೊಳ್ಳೇಬೇಕು ಅನ್ನುವ ಪರಿಸ್ಥಿತಿಯಲ್ಲಿ ಮಾಡ್ಕೊಳ್ಬಹುದು. ಆದರೆ ದಯವಿಟ್ಟು ಇನ್ನೂ ನಮಗೆ ಸಮಯ ಇದೆ, ಪರವಾಗಿಲ್ಲ, ಕಾಲಾವಕಾಶ ಇದೆ, ಮಾಡ್ಕೊಳ್ಬಹುದು, ಬೇರೆ ದಾರಿ ಕೂಡ ನಾವು ನೋಡ್ಕೊಳ್ಬಹುದು ಅನ್ನೋದು ನಿಮಗೆ ಏಮನ್ ಏನಾದರೂ ಆಪ್ಷನ್ಸ್ ಇದ್ದರೆ ಸ್ನೇಹಿತರೆ, ದಯವಿಟ್ಟು ಮಂಗಳವಾರದ ದಿನ ಸಾಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾರು ಸಾಲ ಕೊಟ್ಟಿರ್ತಾರೆ ನೋಡಿ, ಅವರು ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗ್ತಾರೆ. ಆದರೆ ಸಾಲ ತಗೊಂಡಿರುವಂಥವರು ಸಾಲಕ್ಕೆ ಇನ್ನೂ ಜಾಸ್ತಿ ಗುರಿ ಆಗ್ತಾರೆ, ಇಂಟ್ರೆಸ್ಟ್ ಕಟ್ತಾ ಇರ್ತಾರೆ, ಸಾಲವನ್ನು ತೀರಿಸೋದಕ್ಕಾಗೋದಿಲ್ಲ, ಅದರ ಬೆಟ್ಟದಷ್ಟು ಒಂದು ಪರ್ವತವನ್ನೇ ಇಟ್ಕೊಂಡ್ಬಿಡ್ತಾರೆ. ಸಾಲದ ಗಂಟನ್ನು ಜಾಸ್ತಿ, ಆ ಹೊರೆಯನ್ನು ಜಾಸ್ತಿ ಇಟ್ಕೊಳ್ತಾರೆ, ನೆಮ್ಮದಿ ಕೆಟ್ಟೋಗುತ್ತೆ, ಮನೆಯಲ್ಲಿ ಶಾಂತಿಯಿಂದ ನಾವು ಇರೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದಕ್ಕೆ ಮಂಗಳವಾರದ ದಿನ ಸಾಧ್ಯವಾದಷ್ಟು ನೀವು ಇನ್ನೂ ಸಾಲ ತೀರಿಸೋದಕ್ಕೆ ಪ್ರಯತ್ನಿಸಿ. ಆ ದಿನಗಳಲ್ಲಿ ನೀವು ಸುಮಾರು ಜನ ಅಯ್ಯೋ ಮಂಗಳವಾರ ಶುಕ್ರವಾರ ನಾವು ದುಡ್ಡನ್ನು ಕೊಡಬಾರ್ದು ಅಂತ ಅಂದ್ಕೊಳ್ತಾರೆ. ಆದರೆ ಮಂಗಳವಾರದ ದಿನ ನೀವು ಸಾಲ ರಿಟರ್ನ್ ಮಾಡೋದ್ರಿಂದ ನಿಮಗೆ ವಾಪಸ್ ಇನ್ನೂ ಜಾಸ್ತಿ ದುಡ್ಡು ಅನ್ನೋದು ನಿಮ್ಮ ಕಡೆ ಬರುತ್ತೆ ಸ್ನೇಹಿತರೆ. ಸುಮಾರು ಜನ ಮಂಗಳವಾರದ ದಿನ ಯಾರು ಸಾಲಗಳು ಮಾಡ್ಕೊಂಡಿರ್ತಾರೆ ನೋಡಿ, ಅವರು ಕೆಂಪು ಪದಾರ್ಥಗಳ ಅಡುಗೆಗಳನ್ನು, ಆ ಪದಾರ್ಥಗಳನ್ನು ಜಾಸ್ತಿ ಸೇವನೆ ಮಾಡೋದಕ್ಕೆ ಹೋಗಬೇಡಿ. ನಾವು ಮೈಸೂರು ಬೇಳೆ ಅಂತ ಹೇಳ್ತೀವಿ ನೋಡಿ, ಅದು ಕುಜನ ಒಂದು ಸಂಕೇತ, ಅದಕ್ಕೆ ನೀವು ಗುರಿ ಆಗ್ತೀರಾ, ಅದಕ್ಕೋಸ್ಕರ ತಗೊಳ್ಳೋದಕ್ಕೆ ಹೋಗಬೇಡಿ. ಆದರೆ ಆ ಬೇಳೆಯನ್ನು ನೀವು ದಾನವಾಗಿ ಮಾಡಬಹುದು, ಪರಿಹಾರವನ್ನಾಗಿ ಮಾಡಬಹುದು. ಪರಿಹಾರಕ್ಕಾಗಿ ನಾವು ಈ ಕೆಂಪು ಬೇಳೆಯನ್ನು, ಮೈಸೂರು ಬೇಳೆಯನ್ನು ತಗೊಂಡಾಗ ಹಾಗೂ ದಾನವಾಗಿ ಕೊಟ್ಟಾಗ, ಹಸುಗಳಿಗೆ ಕೊಟ್ಟಾಗ ಅದರ ಪ್ರಭಾವ ಯಾವ ರೀತಿ ಬೀರುತ್ತೆ ಅಂದರೆ ನಮ್ಮ ಲೈಫು ತುಂಬ ಬಿಂದಾಸಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂದೇ ಸಾರಿ ಎಲ್ಲ ಚೇಂಜ್ ಆಗಿಬಿಡುತ್ತೆ ಅಂತ ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಚೇಂಜ್ ಆಗ್ತಾನೇ ಇರುತ್ತೆ ಸ್ನೇಹಿತರೆ. ಕಷ್ಟ ಸುಖ ಅನ್ನೋದು ಪ್ರತಿನಿತ್ಯ ನಾವು ನೋಡ್ತಾನೆ ಬರ್ತಾ ಇರ್ತೀವಿ. ಆದರೆ ಕ್ರಮವಾಗಿ ಕಷ್ಟಗಳು ಕಳೆದೋಗುತ್ತೆ, ಸುಖ ಸುಖಕರವಾದ ಜೀವನ ನಮ್ಮದಾಗುತ್ತೆ. ಈ ದಿನಗಳಲ್ಲಿ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಎಲ್ಲಾದರೂ ಪ್ರಯಾಣ ಬೆಳೆಸಿದಾಗ ಅಥವಾ ಕೆಂಪು ಬಟ್ಟೆಗಳನ್ನು, ಅಂದರೆ ನೀವು ರೆಡ್ ಕಲರಲ್ಲಿರುವಂಥ ಬಟ್ಟೆಗಳನ್ನು ಈ ದಿನಗಳಲ್ಲಿ ಧರಿಸೋದಕ್ಕೆ ಹೋಗಬೇಡಿ. ನಾನು ಇದನ್ನು ಕೂಡ ಹೇಳ್ತೀನಿ ಸ್ನೇಹಿತರೆ, ಮಂಗಳವಾರದ ದಿನ ನಾವು ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಾರ್ದು ಅಂತ ಯಾ ಯಾವ ಥರ ಹೇಳ್ತೀವೋ ಅದೇ ಥರನೇ ಒಂದೊಂದು ವಿಶೇಷತೆ, ಒಂದು ಶಕ್ತಿದಾಯಕವಾದ ದಿನಗಳು ಕೂಡ ನಮಗೆ ಮಂಗಳವಾರದ ದಿನ ಬಿದ್ದೋಗ್ಬಿಡುತ್ತೆ.
ಆ ದಿನಗಳಲ್ಲಿ ನಾವು ಕೆಂಪು ಬಟ್ಟೆಗಳನ್ನೇ ಹಾಕ್ಕೊಳ್ಬೇಕು ಅನ್ನೋದು ಕೂಡ ಇರುತ್ತೆ. ಅದಕ್ಕೋಸ್ಕರ ಒಂದು ಚೇಂಜಸ್ ಅನ್ನೋದು ಇರುತ್ತೆ. ಇದನ್ನು ಕೂಡ ನೀವು ತಿಳ್ಕೊಂಡಿರಿ. ನೀವು ಹೇಳಿದ್ರಲ್ವ ಮಂಗಳವಾರ ಹಾಕ್ಕೊಳ್ಬಾರ್ದು ಅಂತಂದ್ಬಿಟ್ಟು ಮತ್ತೆ ಇವತ್ತು ಹಾಕ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ ಅಂತ ಕೂಡ ನೀವು ಕಮೆಂಟಲ್ಲಿ ಕೇಳ್ತೀರಾ. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇರುತ್ತೆ, ಅದನ್ನು ನೀವು ತಿಳ್ಕೊಳ್ಬೇಕಾಗುತ್ತೆ. ಮಾಡ್ಕೊಂಡು ನೋಡಿ. ಹಾಗೆ ಈ ದಿನ ಮಾಡಿಕೊಳ್ಳುವ ಪರಿಹಾರ, ಸುಮಾರು ಜನ ಸ್ನೇಹಿತರೆ ನೀವು ಹೇಳಿರುವಂಥ ಪರಿಹಾರವನ್ನು ನಾವು ಮಾಡ್ಕೊಂಡ್ವಿ, ರಿ ನಮಗೆ ಸಕ್ಸಸ್ ಆಗಲಿಲ್ಲ, ನೀವು ಹೇಳಿರುವಂಥ ಪರಿಹಾರವನ್ನು ನಾವು ಮಾಡ್ಕೊಂಡ್ವಿ ಅಂತ ಹೇಳ್ತಾ ಇದ್ದೀರಾ, ನಾವು ಏನೋ ತಿಳಿಸ್ತಾ ಇದ್ದೀರಿ, ಅದನ್ನು ಮಾಡಿಕೊಳ್ಳುವ ಶ್ರದ್ಧಾಭಕ್ತಿ ನಿಮ್ಗೆ ಇರಬೇಕು ಸ್ನೇಹಿತರೆ. ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಅದ್ರ ಮೇಲೆ ಡೆಡಿಕೇಶನ್ ಅನ್ನೋದು ಅದೇ ಥರ ಇರಬೇಕು, ನಂಬಿಕೆ ಇರಬೇಕು. ಮೊದಲು ನಾವು ಮಾಡ್ಕೊಳ್ತಾ ಇದ್ದೀವಿ ಅಂದರೆ ಒಂದೇ ಕ್ಷಣಕ್ಕೆ ನಮಗೆ ರಿಸಲ್ಟ್ ಬರುತ್ತಾ? ಅದಕ್ಕೆ ಆದಂಥ ಒಂದು ಸಮಯ ಅನ್ನೋದು ಕೂಡ ಇರುತ್ತಲ್ವ. ನಾವು ಒಂದು ಅನ್ನವನ್ನು ಬೇಯಿಸಬೇಕು ಅಂದರೆ ಅದಕ್ಕೆ ಆದಂಥ ಒಂದು ಸಮಯ ಇರುತ್ತೆ. ನಾವು ಎಲ್ಲೋ ಒಂದು ಜಾಗಕ್ಕೆ ತಲುಪಬೇಕು ಅಂತ ಹೇಳಿದ್ರೆ ಒನ್ ಅವರ್ ಅನ್ನೋದು ಇರುತ್ತೆ ಆ ಟ್ರಾವೆಲ್ಲು. ನಾವು ಐದೇ ನಿಮಿಷಕ್ಕೆ ಹೋಗಬೇಕು ಅಂದರೆ ಆಗುತ್ತಾ? ಆ ಥರ ಅರ್ಥ ಮಾಡ್ಕೊಳ್ಳಿ. ತಾಳ್ಮೆ ಅನ್ನೋದು ಯಾರಿಗಿರುತ್ತೋ ಅವ್ರಿಗೆ ಅವರ ಲೈಫಲ್ಲಿ ಎಲ್ಲವೂ ಕೂಡ ಸಿಗುತ್ತೆ. ತಾಳ್ಮೆ ಅನ್ನೋದು ಇಲ್ಲ ಅಂದರೆ ನಿಜವಾಗ್ಲೂ ನೀವು ಎಷ್ಟೇ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಯೂಸ್ ಆಗೋದಿಲ್ಲ. ಯಾರಿಗೆ ತಾಳ್ಮೆಯಿಂದ ಈ ಪರಿಹಾರಗಳನ್ನು ನೋಡ್ಕೊಂಡು ಮಾಡ್ಕೊಳ್ತಾರೋ ಒಂದು ಸಾರಿ ಅಲ್ಲ ಎರಡು ಸಾರಿ ಮಾಡ್ಕೊಳ್ಬೇಕಾಗುತ್ತೆ. ಕೆಲವೊಂದು ಬಾರಿ ನಮಗೆ ನಾವು ಮಾಡ್ಕೊಳ್ತಾ ಇರ್ತೀವಿ, ಇನ್ನೂ ಅದರ ಪ್ರಭಾವ ಏನೂ ಬೀರ್ತಾ ಇಲ್ಲ ಅಂತ ಅಂದಾಗ ನಮ್ಮ ಕೆಲಸ ಅಥವಾ ನಾವು ಹೋಗ್ತಾ ಇರುವಂಥ ದಾರಿ ಎಲ್ಲವೂ ಕೂಡ ಅದರಲ್ಲಿ ಹ್ಯಾಡಪ್ ಆಗಿರುತ್ತೆ. ಇದನ್ನು ನೀವು ನೋಡ್ಕೊಳ್ಬೇಕಾಗುತ್ತೆ. ನೋಡಿಕೊಂಡು ಮಾಡ್ಕೊಳ್ಳಿ. ಇದಕ್ಕೆ ನೀವು ಸಂಜೆ ಮಾಡ್ಕೊಳ್ಬೇಕಾಗುತ್ತೆ. ಈ ದಿನ ತಿಳಿಸ್ತಾ ಇರುವಂಥ ಒಂದು ಪರಿಹಾರ, ಮಂಗಳವಾರದ ದಿನ ಯಾವ ಬಟ್ಟೆನಾದರೂ ನೀವು ಯಾವ ಕಲ್ಲರಲ್ಲಿರುವಂಥ ಬಟ್ಟೆನಾದರೂ ತಗೊಳ್ಬಹುದು. ಇದಕ್ಕೆ ಇದೇ ಕಲ್ಲರು ಅಂತ ಏನೂ ಇಲ್ಲ. ಒಂದು ಬಟ್ಟೆಯನ್ನು ತಗೊಳ್ಳಿ. ಹಾಗೆ ಸ್ವಲ್ಪ ನೀವು ಮೈಸೂರು ಬೇಳೆಯನ್ನು ಹಾಕ್ಕೊಳ್ಳಿ. ಮೈಸೂರು ಬೇಳೆ ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಮೂರು ಅಥವಾ ಐದು ಏಲಕ್ಕಿಗಳನ್ನು ಹಾಕ್ಕೊಳ್ಳಿ. ಅದು ಬಿಡಿಸಿರಬಾರ್ದು, ಅಂದರೆ ಸೀಡ್ಸ್ ಎಲ್ಲ ಹೊರಗಡೆ ಬಂದಿರೋ ರೀತಿ ಇರುತ್ತೆ, ಅದನ್ನು ತಗೊಳ್ಳೋದಕ್ಕೆ ಹೋಗ್ಬೇಡಿ. ಕಂಪ್ಲೀಟಾಗಿ ಚೆನ್ನಾಗಿರುವಂಥ ಸೀಡ್ಸನ್ನು ನೀವು ತಗೊಳ್ಳಿ. ಹನ್ನೊಂದು ರೂಪಾಯಿ ಅದರಲ್ಲಿ ಹಾಕ್ಕೊಳ್ಳಿ. ಹಾಗೆ ಅರಿಶಿಣ ಕುಂಕುಮವನ್ನು ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಇದನ್ನು ಗಂಟು ಕಟ್ಟಬೇಕು. ಕಟ್ಬಿಟ್ಟು ಸಾಂಬ್ರಾಣಿಯನ್ನು ತೋರಿಸಿ, ಸಾಂಬ್ರಾಣಿಯನ್ನು ತೋರಿಸ್ಬಿಟ್ಟು ಮಂಗಳವಾರದ ದಿನ ಸುಮಾರು ಜನ ಪೂಜೆಯನ್ನು ಮಾಡ್ತಾರೆ. ಅಂದರೆ ಶಕ್ತಿಯ ವಾರ ಆಗಿರೋದ್ರಿಂದ, ದೇವತೆಗಳಿಗೆ ಪೂಜೆ ಮಾಡುವಂಥ ದಿನ ಕೂಡ ಆಗಿರೋದ್ರಿಂದ ನಿಮ್ಮ ಮನೆಯಲ್ಲಿ ನೀವು ದೀಪ ಏನಾದರೂ ಹಚ್ತಾ ಇದ್ದೀರಾ ಅಂದರೆ ತಪ್ಪದೆ ಸ್ವಲ್ಪ ಸಾಂಬ್ರಾಣಿಯನ್ನು ತೋರಿಸಿ ಬೀರುವನಲ್ಲಿ ಇಡಬೇಕು. ಸುಮಾರು ಜನ ಸ್ನೇಹಿತರೆ ಬೀರುವ ಹಾಗೂ ಮಂಚವನ್ನು ಪಕ್ಕಪಕ್ಕದಲ್ಲೇ ಇಟ್ಟಿರ್ತಾರೆ. ಬೀರುವನಲ್ಲಿರುವ ಒಡವೆಗಳನ್ನ ತೆಗೆದು ಚಕ್ ಅಂತ ಮಂಚದ ಮೇಲೆ ಇಟ್ಬಿಡ್ತಾರೆ. ಅದರಲ್ಲಿರುವ ರೇಷ್ಮೆ ಸೀರೆಗಳನ್ನು ಮಂಚದ ಮೇಲೆ ಇಟ್ಬಿಡ್ತಾರೆ. ಅಥವಾ ದುಡ್ಡನ್ನು ಕೂಡ ನಾವು ಏನೋ ಒಂದು ಕೌಂಟ್ ಮಾಡಬೇಕು ಅಥವಾ ಇನ್ಯಾರಿಗೋ ಕೊಡಬೇಕು, ಇನ್ನೇನಕ್ಕೋ ಕೊಡಬೇಕು ಅಂದರೆ ಅದನ್ನು ಬೀರುವನಿಂದ ತೆಗೆದುಬಿಟ್ಟು ಮಂಚದ ಮೇಲೆ ಇಟ್ಬಿಡ್ತೀವಿ. ಸುಮಾರು ಜನ ಈ ಥರ ಮಾಡ್ತಾರೆ, ತುಂಬ ಜನನ ನಾನು ನೋಡಿದ್ದೀನಿ ಕೂಡ ಸ್ನೇಹಿತರೆ. ಆದರೆ ಒಡವೆಗಳನ್ನ ಹಾಕ್ಕೊಳ್ಬೇಕು ಅಂದರೂ ಕೂಡ ಮಂಚದ ಮೇಲೇ ಕೂತ್ಕೊಂಡು ಹಾಕ್ಕೊಂಡ್ಬಿಡ್ತಾರೆ. ಈ ಥರ ನೀವು ಮಾಡಿದಾಗ ನಿಮಗೆ ಅದು ಒಡವೆಗಳು ನಿಮ್ಮ ಹತ್ರ ಇರೋದಿಲ್ಲ, ದುಡ್ಡು ನಿಮ್ಮ ಹತ್ರ ಇರೋದಿಲ್ಲ, ಸಾಲಗಳು ಜಾಸ್ತಿ ಮಾಡ್ಕೊಳ್ಳೋ ಮಾಡ್ಕೊಳ್ಬಿಡ್ತೀವಿ, ಕಷ್ಟಗಳು ಬರುತ್ತೆ. ಯಾಕಂದರೆ ನಾವು ಮಲಗುವ ಜಾಗದಲ್ಲಿ ಏನೇ ಆಗಲಿ ಕೆಲಸಗಳನ್ನು ಮಾಡ್ಕೊಳ್ಬಾರ್ದು. ನೀವು ದಯವಿಟ್ಟು ಸ್ವಲ್ಪ ತಡವಾದರೂ ಪರವಾಗಿಲ್ಲ, ಬೀರ್ವನಲ್ಲಿ ಮಾತ್ರ ಕ್ಲೀನಾಗಿ ಇಟ್ಕೊಂಡಿರಿ. ಪಚ್ಚ ಕರ್ಪೂರವನ್ನು ಅವಾಗ ಅವಾಗ ಹಾಕ್ತಾಯಿರಿ. ಬೀರುವ ಕೆಳಗಡೆ ಕಲ್ಲುಪ್ಪನ್ನು ಒಂದು ಬೌಲಲ್ಲಿ ಹಾಕಿ ಪ್ರತಿನಿತ್ಯ ಇಡಬಹುದು. ಹಾಗೆ ನೀವು ಸಾಂಬ್ರಾಣಿಯನ್ನು ಹಾಕ್ತೀರಾ, ತೋರಿಸಿ ಬೀರುವಾಗೆ. ಬೀರುವನಲ್ಲಿ ಹೆಣ್ಮಕ್ಳಾದರೆ ನೋಡಿಕೊಂಡು ನೋಡಿ. ಕೆಲವೊಂದು ನಾವು ಮಂತ್ಲಿ ಆಗುವಂಥ ಒಂದು ಬಟ್ಟೆಗಳನ್ನು ಕೂಡ ಅದರಲ್ಲಿ ಇಡೋದಕ್ಕೆ ಹೋಗಬೇಡಿ. ಬೆಲೆ ಬಾಳುವಂಥ ಪ ನಾವು ವಸ್ತುಗಳನ್ನು ಅದರಲ್ಲಿ ಇಡ್ತೀವಿ. ಯಾಕಂದರೆ ಮಹಾಲಕ್ಷ್ಮಿ ಬೀರುವನಲ್ಲಿ ನೆಲೆಸಿದಾಳೆ ಅಂತ ನಾವು ನಂಬ್ತೀವಿ. ತುಂಬ ಚೆನ್ನಾಗಿ ನಾವು ಆ ಒಂದು ಪ್ರಾಪರ್ಟಿ ಪೇಪರ್ಸ್ ಆಗಿರಬಹುದು, ಬೆಲೆ ಬಾಳುವಂಥ ಚಿನ್ನಾಭರಣಗಳು ಇಡಬಹುದು, ದುಡ್ಡನ್ನು ಇಡಬಹುದು, ಆ ಥರ ಇಡ್ತೀವಲ್ವ, ಅದರ ಜೊತೆ ಇವುಗಳನ್ನು ಇಡೋದಕ್ಕೆ ಹೋಗಬೇಡಿ. ಇದನ್ನು ಗಂಟಿಕ್ಕಿ ಸಾಂಬ್ರಾಣಿ ಹಾಕ್ಬಿಟ್ಟಿದ್ದೆ ನೀವು ಬೀರುವಾನಲ್ಲಿ ಇಡಿ. ಇದನ್ನು ಮತ್ತೆ ನೀವು ಒಂದು ತಿಂಗಳಿಗೋ ಎರಡು ತಿಂಗಳಿಗೋ ಬದಲಾಯಿಸ್ಕೊಳ್ಬಹುದು ಸ್ನೇಹಿತರೆ. ಗಿಡಗಳ ಕೆಳಗಡೆ ಹಾಕಬಹುದು. ಇನ್ನು ಆ ಹನ್ನೊಂದು ರೂಪಾಯಿ ಅಂತ ಹೇಳ್ತೀರಾ, ಅದನ್ನು ನೀವು ತಗೊಂಡು ಉಂಡಿಗೆ ಹಾಕಬಹುದು ಅಥವಾ ಇನ್ಯಾರಿಗಾದರೂ ಇದರ ಒಂದು ಅಗತ್ಯ ಇದೆ ಅನ್ನುವಂಥವರಿಗೆ ನೀವು ಇದನ್ನು ದಾನವಾಗಿ ಕೊಡಬಹುದು. ಇಷ್ಟು ಸುಲಭವಾಗಿ ನೀವು ಇದನ್ನು ರಾತ್ರಿ ಮಾಡ್ಕೊಳ್ಳಿ. ಅಂದರೆ ಸಂಜೆ ನೀವು ಆರು ಗಂಟೆಯ ಮೇಲೆ ಮಾಡ್ಕೊಳ್ಬಹುದು. ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಮಾಡ್ಕೊಂಡು ನೋಡಿ.